ನಟ ಧನ್ವೀರ್ ಹೇಳಿಕೆ, ನಟ ದರ್ಶನ್ ಭೇಟಿ ಮಾಡದೆ ಆರಾಮಾಗಿ ಇದ್ದಾರೆ, ಅವರ ಜೊತೆ ಮಾತನಾಡಿದೆ, ಆದ್ರೆ ಕೆಲವೊಂದು ಇರತ್ತೆ ಹೇಳಿಕೊಳ್ಳಲು ಆಗೋದಿಲ್ಲ. ಅಭಿಮಾನಿಗಳ ಬಗ್ಗೆ ದರ್ಶನ್ ಕಾಳಜಿ ಕಿಂಚಿತ್ತೂ ಕಡಿಮೆ ಆಗಿದೆ. ಅದೇ ಹಳೆಯ ದರ್ಶನ್ ನಾವು ನೋಡಿದ್ವಿ, ಯಾರೂ ಕುಗ್ಗುವಂತಹ ಪ್ರಶ್ನೆ ಇಲ್ಲ, ಅದೇ ಜೋಶ್ನಲ್ಲಿ ಇದ್ದಾರೆ. ನಾವು ಹಲವಾರು ದಿನದಿಂದ ಹೇಳಬೇಕು ಅಂದುಕೊಂಡಿದ್ದೆ. ಸುಮಾರು ಕಡೆ ನಟ ಧನ್ವೀರ್ ಮಾತನಾಡ್ತಿಲ್ಲ ಎನ್ನುತ್ತಿದ್ದಾರೆ. ಇದು ಮಾತನಾಡುವ ಸನ್ನಿವೇಶವಲ್ಲ. ನಾನು ವಿದ್ಯಾವಂತನಾಗಿ ನ್ಯಾಯಾಂಗ ಬಂಧನದಲ್ಲಿ ಇರುವಾಗ ಮಾತನಾಡಬಾರ್ದು. ಕಾನೂನು ಇದೆ, ಪೊಲೀಸ್ ಇದೆ, ಅವರು ಕೆಲಸ ಮಾಡ್ತಾರೆ. ನಾನು ಮಾತನಾಡೋದ್ರಿಂದ ಸಮಸ್ಯೆ ಬಗೆಹರಿಯೋದಿಲ್ಲ. ತಪ್ಪಾಗಿರ್ಲಿ ಆಗಿಲ್ಲದೆ ಇರ್ಲಿ, ಭಗವಂತನಿಗೆ ಗೊತ್ತು. ಇಂದು ಮುಂದು ಎಂದೆಂದಿಗೂ ದರ್ಶನ್ ನಮ್ಮ ಅಣ್ಣ ಅಂತ ಹೇಳೋದಿಕ್ಕೆ ಹಿಂಜರಿಯೋದಿಲ್ಲ. ಎಲ್ಲ ಅಭಿಮಾನಿಗಳು ಆರಾಮಾಗಿ ಇರಿ, ಚಾಮುಂಡೇಶ್ವರಿ ತಾಯಿ ಒಳ್ಳೇದು ಮಾಡ್ತಾಳೆ. ತಮ್ಮನಾಗಿ ಹೇಳ್ತಿದ್ದೀನಿ, ನಟ ದರ್ಶನ್ ತಪ್ಪು ಮಾಡಿದ್ರೆ ಶಿಕ್ಷೆಯಾಗ್ಲಿ ಎನ್ನುವ ಹೇಳಿಕೆ ವಿಚಾರ. ಖಂಡಿತವಾಗಿ ತಪ್ಪು ಮಾಡಿದ್ರೆ ದರ್ಶನ್ಗೆ ಶಿಕ್ಷೆಯಾಗ್ಲಿ, ನನ್ನ ಬಗ್ಗೆ ತಲೆ ಕೆಡಿಸಿಕೊಳ್ಬೇಡಿ, ಆರಾಮಾಗಿ ಇರಿ, ಸಿನಿಮಾ ಶೂಟಿಂಗ್ ಆರಂಭ ಮಾಡಿ ಅಂದ್ರು. ಆದ್ರೆ ನಮಗೆ ಬೇಜಾರಿದೆ, ನಾವು ಜೈಲಿನಲ್ಲಿ ನೋಡ್ತೀವಿ ಅಂತ ನಿರೀಕ್ಷೆ ಕೂಡ ಮಾಡಿರ್ಲಿಲ್ಲ. ಸಿನಿಮಾ ಪ್ರಾಜೆಕ್ಟ್ಗಳ ಬಗ್ಗೆ ಯಾವುದೇ ಮಾತುಕತೆ ನಡೆದಿಲ್ಲ. ನಟ ದರ್ಶನ್ ಭೇಟಿ ಬಳಿಕ ಪರಪ್ಪನ ಅಗ್ರಹಾರ ಜೈಲಿನ ಬಳಿ ನಟ ಧನ್ವೀರ್ ಹೇಳಿಕೆ.
ಹ್ಞೂ
ಏನೋ ಮಾತಾಡಿ ಹೋಗಿದ್ದೀರಿ ಅಂತ ಹೇಳಿದ್ರಿ, ಇವತ್ತೇನೋ ಭೇಟಿ ಆದ್ರ?
ಖಂಡಿತವಾಗ್ಲೂ ಭೇಟಿ ಆಗಿದೆ ಸರ್. ಭೇಟಿ ಆದೆ, ಮಾತಾಡ್ಸ್ಕೊಂಡು ಬಂದೆ ಅಷ್ಟೇ.
ಸರ್ ಹೇಗಿದ್ದಾರೆ ಸರ್ ದರ್ಶನ್ ಸರ್?
ಹೇಗಿದ್ದಾರೆ?
ಆರಾಮಾಗಿದ್ದಾರೆ ಸರ್, ಆರಾಮಾಗಿದೆ. ಏನು
ಏನಾದರೂ ಮಾತಾಡಿದ್ರ?
ಕೆಲವೊಂದು ಇರುತ್ತೆ ಸರ್ ಮಾತಾಡೋಕ್ಕೆ, ಅದು ಹೇಳ್ಕೊಳಕ್ಕಾಗಲ್ಲ.
ಹ್ಞೂ ಸರ್, ನಿನ್ನೆ ವಕೀಲರು ಹೇಳಿದರು ಅಭಿಮಾನಿಗಳ ಬಗ್ಗೆ ಮಾತಾಡಿದ್ರು, ಸೊ ಯಾರೋ ದುಡುಕಕ್ಕೆ ಹೋಗ್ಬಾರ್ದು.
ಆರಾಮಾಗಿದ್ದಾರೆ. ಹ್ಞೂ ಖಂಡಿತವಾಗ್ಲೂ ಇನ್ನೂ ಅದೇ ಅದೇ ಇವಾಗ ಏನು ನಾವು ಡಿ ಬಾಸ್ ನಾವು ಅಣ್ಣನ ಏನು ಕೂಗ್ತಿದ್ವೋ ಅದೇ ವ್ಯಕ್ತಿತ್ವದ ವ್ಯಕ್ತಿ ನಾವು ಇನ್ನೂ ನೋಡ್ತಾ ಇದ್ವಿ. ಅವ್ರ ಅಭಿಮಾನಿಗಳು ಯಾರನ್ನೂ ಕುಗ್ಗುವಂಥ ಅವಶ್ಯಕತೆಯೇ ಇಲ್ಲ. ಇನ್ನು ಆ ಜೋಶಲ್ಲಿ ಅವರೇ ನಮ್ಮಣ್ಣ. ಆಮೇಲೆ ಒಂದಂತ ಹೇಳೋಕೆ ಇಷ್ಟಪಡ್ತೀನಿ ಸರ್, ನಾನು ಹಲವಾರು ದಿನ ಹೇಳ್ಬೇಕು ಅಂದ್ಕೊಂಡಿದ್ದನ್ನ ಸುಮಾರು ಕಡೆ ಸುಮಾರು ರೀತಿ ನಮ್ದು ಹೆಂಗೆ ಮಾತಾಡ್ತಿಲ್ಲ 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 ಅಂತ ಇದು ಮಾತಾಡೋ ಸನ್ನಿವೇಶ ಅಲ್ಲ. ಆ್ಯಕ್ಚುಲಿ ಬೀಯಿಂಗ್ ಆನ್ ಎಜುಕೇಟೆಡ್, ಇದು ಜುಡಿಷಿಯಲ್ ಕಸ್ಟಡಿ ಇರೋದ್ರಿಂದ ಅದು ಕಾನೂನಿದೆ, ಪೊಲೀಸ್ ಇಲಾಖೆ ಇದೆ, ಅದನ್ನು ಅವರು ಇದು ಮಾಡ್ತಾರೆ.
ಸರಿ, ಕಡೆ ನೋಡಿ.
ಸೊ ನಾವು ಮಾತಾಡಿದ್ರೆ ಏನೋ ಸಾಲ್ವ್ ಆಗ್ಬಿಡುತ್ತೆ ಅನ್ನೋದ್ರೆ ಇದಲ್ಲ. ತಪ್ಪಾಗಿರಲಿ ತಪ್ಪಾಗಿಲ್ಲದೆ ಇರಲಿ, ಅದು ಭಗವಂತನೂ ಗೊತ್ತು. ಏನು ಹೇಳ್ತೀನಿ ಅಂದರೆ ಮಾತಾಡೋ ಸಂದರ್ಭದಲ್ಲಿ ಮಾತಾಡ್ಬೇಕು, ಎಲ್ಲ ಸಂದರ್ಭದಲ್ಲೂ ಮಾತಾಡೋಕ್ಕಾಗಲ್ಲ. ಬಟ್ ಒಂದೊಂದು ಇವತ್ತು ಅಲ್ಲ, ಇವ ಹಿಂದೆನೂ ಆಗಿರ್ಬೋದು, ಮುಂದಕ್ಕೂ ಆಗಿರ್ಬೋದು, ನಾಳೆನೂ ಆಗಿರ್ಬೋದು, ನಾನು ದರ್ಶನ್ ಅಣ್ಣನ ನಮ್ಮ ಅಣ್ಣ ಅಂತ ಹೇಳ್ಕೊಳಕ್ಕೆ ಯಾವತ್ತೂ ಹಿಂಜರಿಯಲ್ಲ, ಹೆದರಿಕೆನೂ ಇಲ್ಲ ನನಗೆ. ಸೊ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ದಯವಿಟ್ಟು ಎಲ್ಲರೂ ಆರಾಮಾಗಿರಿ, ಆ ಚಾಮುಂಡೇಶ್ವರಿ ತಾಯಿ ಇದು ಒಳ್ಳೇದು ಮಾಡ್ತಾರೆ ಅಂತ ಕೇಳ್ತೀನಿ.
ಸರ್, ಡಾಲಿ ಧನಂಜಯ ಅವರು ಆಸ್ ಎ ತಮ್ಮನಾಗಿ ನಾನು ಹೇಳ್ತೀನಿ, ದರ್ಶನ್ ಅವ್ರು ತಪ್ಪು ಮಾಡಿದ ಶಿಕ್ಷೆ ಆಗಲಿ.
ಹ್ಞೂ ಹ್ಞೂ ಹೌದು
ಸೊ ಈಗ ಅದು ನ್ಯಾಯಾಲಯದಲ್ಲಿದೆ, ಕೋರ್ಟ್ ಏನು ಶಿಕ್ಷೆ ತಗೊಳುತ್ತೆ ಯಾರೂ ನೋಡಲಿಲ್ಲ ಅಂತ, ಆ ಬಗ್ಗೆ ನೀವೇನು ಹೇಳ್ತೀರಿ? ಯಾಕೆಂದ್ರೆ ಯಾರು
ಸರ್, ಖಂಡಿತ ಕಾನೂನು ಮುಂದೆ ಯಾರೂ ದೊಡ್ಡವರಲ್ಲ ಸರ್. ತಪ್ಪಾಗಿದ್ರೆ ಯಾರಿಗೆ ಅಲ್ಲಿ ಶಿಕ್ಷೆ ಆಗೇ ಆಗುತ್ತೆ.
ಅಂದ್ರೆ ಸ್ಪೆಸಿಫಿಕ್ ಆಗಿ ಏನಾದ್ರು ಇವಾಗ ನಿಮಗೆ ಇನ್ಸಿಸ್ಟ್ ಮಾಡಿದ್ರ, ಅಂದ್ರೆ ಆ, ಅಭಿಮಾನಿಗಳಿಗೆ ಏನಾದ್ರು ಹೇಳಿ ಅಂತ ಹೇಳಿದಾರ ಅಥವಾ?
ಇಲ್ಲ, ಎಲ್ಲರಿಗೂ ಅದೇ ಆರಾಮಾಗಿರೋಕೆ ಹೇಳಿ, ಎಲ್ಲರಿಗೂ ಆರಾಮಾಗಿರಿ, ನೀವು ಶೂಟಿಂಗ್ಗಳು ಶುರು ಮಾಡ್ಕೊಳ್ರಿ, ಏನೋ ತಲೆ ಕೆಡ್ಸ್ಕೊಂಬಿಡ್ರಿ ನನ್ನ ಬಗ್ಗೆ, ಆರಾಮಾಗಿ ಸಿನಿಮಾ ನೋಡೋದು, ಸಿನಿಮಾ ಶೂಟಿಂಗ್ ಮಾಡೋದು ಕಲಿ, ಬರಕೋಬೇಡ್ರಿ ಇನ್ಮೇಲೆ ನೀವು, ಹಂಗೆ ಹಿಂಗೆ ಅಂತ ಇದು ಮಾಡಿ ಕಳ್ಸಿರ್ತಾರೆ ಅಷ್ಟೇ.
ಸರ್, ತಾವಿಬ್ರು ಕೂಡ ತುಂಬಾ ಕ್ಲೋಸ್ ಇದ್ದವರು, ಜೊತೆಗೆ ಒಟ್ಟಿಗೆ ಆಕ್ಟ್ ಮಾಡಿದವರು ಕೂಡ.
ಹಾಂ,
ಆ, ಈ ಒಂದು ಒಳಗಡೆ ಹೋದ ಸಂದರ್ಭದಲ್ಲಿ ಆ ಒಂದು ಆ, ಆ, ಬ- ಬಾಂಧವ್ಯ ಏನಿತ್ತು, ಅದ್ರ ಬಗ್ಗೆ ಏನು?
ಬೇಜಾರು ಅಂದ್ರೆ ನಾವು ಅಲ್ಲಿ ನೋಡ್ತೀವಿ ಅಂತ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ವಲ್ಲ ಸರ್, ಸೊ ಅದೊಂದು ಬೇಜಾರಿತ್ತು. ಬಟ್ ಏನಂತ ಖುಷಿಯಾಗಿದ್ದಾರೆ, ಆರಾಮಾಗಿದ್ದಾರೆ ಅಷ್ಟೇ, ಅದು ಮಾತ್ರ
ಸರ್, ಸಿನಿಮಾ ಪ್ರಾಜೆಕ್ಟ್ ಬಗ್ಗೆ ಏನಾದರೂ ಮಾತಾಡ.
ಅಭಿಮಾನಿಗಳು ತುಂಬಾ ಜನ ಬಂದು ಹೋಗ್ತಾರೆ.
ಇಲ್ಲ ಸರ್, ಅದನ್ನೆಲ್ಲ ಈ ಟೈಮಲ್ಲಿ ಮಾತಾಡೋ ಅವಶ್ಯಕತೆ ಇಲ್ಲ. ಸೊ thank you sir ಅಷ್ಟೇ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.